ನಾನಂತೂ ಸುಮ್ಮನೆ ಕೂರುವಂಥ ತಾಯಿ ಅಲ್ಲ. ನನಗೆ ನ್ಯಾಯ ಎಲ್ಲಿವರೆಗೂ ನ್ಯಾಯ ಸಿಗುತ್ತೆ ಅಲ್ಲಿವರೆಗೂ ನಾನು ಹೋರಾಟ ಮಾಡಲಿಕ್ಕೆ ಸಿದ್ಧಲಿದ್ದೇನೆ. ಹದಿಮೂರು ವರ್ಷ ಆದ ನಂತರ ಅವನಿಗೆ ಗೊತ್ತಾಯ್ತಾ ವಿಠಲಗೌಡನೇ ಅತ್ಯಾಚಾರ ಮಾಡಿ ಸಾಯಿಸಿದಾನಂತ. ಗಡಿಪಾರು ಮಾಡಿದ್ರೆ ಇವತ್ತು ನಾವು ಕೂಡ ಜೊತೆಯಲ್ಲಿ ಹೋಗ್ತೀವಿ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಪಾಂಗಾಳ ಸೌಜನ್ಯ ಮನೆ ಮನೆ ಹತ್ರ ಬಂದಿದ್ದೀವಿ. ಇವತ್ತು ಕುಸುಮಾವತಿ ಅವರು ನಮ್ಮನ್ನು ಜೊತೆ ಮಾತಾಡಲಿಕ್ಕಿದ್ದಾರೆ. ನಮಸ್ತೆ.
ನಮಸ್ತೆ.
ಸೌಜನ್ಯ ತೀರ್ಕೊಂಡು ಹದಿಮೂರು ವರ್ಷ ಆಯಿತು.
ಹ್ಮ್
ಈಗ ಮೊನ್ನೆ ತಾನೇ ಒಂಬತ್ತನೇ ತಾರೀಕು ಸೌಜನ್ಯಳ ತೀರ್ಕೊಂಡ ದಿವಸ. ಇಡೀ ರಾಜ್ಯದಲ್ಲಿ ನೂರಾರು ಕಡೆ ಸೌಜನ್ಯಳ ನ್ಯಾಯಕ್ಕಾಗಿ ಹೋರಾಟಗಳು ನಡೆದಿದೆ.
ಖಂಡಿತ.
ಈಗ ಇಲ್ಲಿ ಕೂಡ ಭಜನಾ ಕಾರ್ಯಕ್ರಮ ನಡೆದಿದೆ.
ಹ್ಮ್ ಹ್ಮ್
ಏನು ಹೇಳಲಿಕ್ಕೆ ಬಯಸ್ತೀರಾ? ಹದಿಮೂರು ವರ್ಷ ಆಯಿತು, ಈಗ ಎಸ್ ಐ ಟಿ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದೆ, ಏನು ಹೇಳಲಿಕ್ಕೆ ಬಯಸ್ತೀರಾ?
ಅಂದರೆ ಹದಿಮೂರು ವರ್ಷ ಮೊನ್ನೆ ಒಂಬತ್ತನೇ ತಾರೀಕಿಗೆ ನನ್ನ ಮಗಳ ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹದಿಮೂರು ವರ್ಷ ಮೊನ್ನೆಗೆ ಆಗಿದ್ದೆ. ಇಡೀ ರಾಜ್ಯದಲ್ಲಿ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎಲ್ಲ ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ ಜನ, ಹೋರಾಟಗಾರರು ಎಲ್ಲರೂ. ಇಡೀ ದೇಶದ ಜನಗಳು ಕೂಡ ಇವತ್ತು ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎಲ್ಲರ ಒಂದು ಬೇಡಿಕೆ ದೇವರ ಮುಂದೆ. ಖಂಡಿತ ನಾನು ಎಲ್ಲ ದೇಶದ ಇಡೀ ಜನಗಳಿಗೆ ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕೆಂದರೆ ಇವತ್ತು ಸೌಜನ್ಯ ಅನ್ನುವಂಥ ನನ್ನ ಮಗಳಲ್ಲ, ಇವಳು ಈಗ ಸೌಜನ್ಯ ಇಡೀ ದೇಶದ ಮಗಳಾಗಿದ್ದಾಳೆ. ಇವತ್ತು ಒಂದು ದೇವತೆಯಾಗಿ ಎಲ್ಲರನ್ನೂ ಒಟ್ಟುಗೂಡಿಸಿ ಇವತ್ತು ಒಂದು ಒಂದು ಹೆಣ್ಣು ಮಗು ಆಗಿದಂಥ ಅನ್ಯಾಯವನ್ನು ಎಲ್ಲ ಇಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಸತ್ತಿರುವಂಥ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇವತ್ತು ಸೌಜನ್ಯಲೇ ಪ್ರೇರಣೆಯಾಗಿದ್ದಾಳೆ. ಅದಕ್ಕೋಸ್ಕರ ಎಲ್ಲ ಜನಗಳು ಎದ್ದು ಇವತ್ತು ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಆ ಮಗುವಿಗೆ ಏನು ಅನ್ಯಾಯ ಆಗಿದೆ ಆ ಮಗುವಿಗೆ ಖಂಡಿತ ನ್ಯಾಯ ಸಿಗಬೇಕು ಅನ್ನೋದು ದೇವರ ಮೊರೆ ಹೋಗಿದ್ದಾರೆ. ಇದು ಖಂಡಿತ ನಾನು ಇಡೀ ದೇಶದ ಜನಗಳಿಗೆ ಇವತ್ತು ನಾನು ಕೈ ಮುಗಿದು ಧನ್ಯವಾದವನ್ನು ಹೇಳ್ತೇನೆ. ಯಾಕೆಂದರೆ ಇವತ್ತು ಧರ್ಮಸ್ಥಳದ ಸೌಜನ್ಯ ಅಂತ ಅವರು ದೇವರ ಮೊರೆ ಹೋಗಿಲ್ಲ, ನಮ್ಮ ಮನೆ ಮಗಳು ಸೌಜನ್ಯ ಅಂತ ಹೇಳಿ ಇವತ್ತು ದೇವರಿಗೆ ಕೈ ಮುಗಿದು ನ್ಯಾಯ ಸಿಗ್ಬೇಕಂತ ಹೇಳ್ತಾ ಇದ್ದಾರೆ. ಅವರಿಗೆ ಎಲ್ರಿಗೂ ನಾನು ಅಂದರೆ ಋಣಚಿರಿಯಾಗಿ ಇದ್ದೇನೆ ಅಂತ ಹೇಳುವಂಥ ಒಂದು ಈ ಮಾತನ್ನು ಹೇಳ್ತಾ ಇದ್ದೇನೆ. ಮತ್ತು ಎಸ್ ಐ ಟಿ ಅವ್ರಿಗೆ ಕೂಡ ನಾನು ಮೊನ್ನೆ ಕೂಡ ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದೆ, ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕನ್ನುವಂಥದ್ದು. ನಾನು ಕೂಡ ಅವ್ರ ಹತ್ರ ಕೂಡ ಹೇಳಿದ್ದೇನೆ, ಸರ್ ಹದಿಮೂರು ವರ್ಷದಿಂದ ಹೋರಾಟ ಮಾಡಿದ್ದೇವೆ, ಇವತ್ತು ಯಾವುದು ನಾವು ಒಂದು ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವುದು ಕೂಡ ತನಿಖೆನೂ ಆಗಿಲ್ಲ. ಇವತ್ತು ಯಾರು ಅತ್ಯಾಚಾರ ಮಾಡಿದರೆ ಅವರು ರಾಜರೋಷವಾಗಿ ನಡೀತಾ ಇದ್ದಾರೆ, ಅವರನ್ನು ಕರೆದೊಂದು ತನಿಖೆ ಮಾಡಿಲ್ಲ. ಇವತ್ತು ಹೋರಾಟ ಮಾಡಿರುವಂಥ ನಮ್ಮ ಹೋರಾಟಗಾರರನ್ನೇ ಒಳಗಾಕುವಂಥ ಒಂದು ಪ್ರಶ್ನೆಯನ್ನೇ ಹಾಕ್ತಿದ್ದಾರೆ, ಅದನ್ನು ಕೂಡ ನೋಡ್ತಾ ಇದ್ದಾರೆ ಹೊರತು ನಮಗೆ ಇದರಲ್ಲಿ ನ್ಯಾಯ ನಿಮ್ಮ ಮುಖಾಂತರವಾದರೂ ಒಂದು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿ ನನ್ನ ಮಗಿ ಮಗಳಿಗೆ ಒಂದು ನ್ಯಾಯ ತೆಗೆದುಕೊಡಿಸುವಂಥ ಒಂದು ಕೆಲಸ ಮಾಡಿ ಸರ್ ಅಂತ ಇವತ್ತು ಕೂಡ ನಾನು ಎಸ್ ಐ ಟಿ ಅವರ ಹತ್ರ ಬೇಡಿಕೊಂಡಿದ್ದೇನೆ. ನನ್ನ ಮಗಳ ನಿಮ್ಮ ತಂಗಿ ಅಂತ ಎನಿಸ್ಕೊಂಡು ಇವತ್ತೊಂದು ಸರಿಯಾದ ತನಿಖೆಯನ್ನು ಮಾಡಿಸಿ ಅತ್ಯಾಚಾರಿಗೆ ಶಿಕ್ಷೆಯಾಗಲಿ ಅನ್ನುವಂಥದ್ದು ಕೂಡ ನಾನು ಇವತ್ತು ಬೇಡಿಕೊಂಡಿದ್ದೇನೆ ಎಸ್ ಐ ಟಿ ಅವರಿಗೆ. ಏನು ಮಾಡ್ತಾರಂತ ಗೊತ್ತಿಲ್ಲ. ಒಂದು ತಂಗಿಗೆಗೋಸ್ಕರ ತನಿಖೆ ಮಾಡಿ ನ್ಯಾಯ ಸಿಗುವಂಥ ಒಂದು ಅವರಿಗೆ ಒಂದು ಅವರ ಮನೆಯ ಮಗಳ ತಂಗಿ ಅಂತ ಒಂದು ಎನಿಸ್ಕೊಂಡು ತನಿಖೆ ಮಾಡಿದರೆ ಖಂಡಿತವಾಗಿ ಎಸ್ ಐ ಟಿಯ ಮುಖಾಂತರ ನನಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಆ ಭರವಸೆನೂ ಕೂಡ ನಾನು ಇಟ್ಕೊಂಡಿದ್ದೇನೆ. ಅದು ಗೊತ್ತಿಲ್ಲ ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ದು. ಒಂದು ರೀತಿಯಲ್ಲಿ ಭರವಸೆ ಹೊರಟು ಹೋಗುತ್ತೆ, ಇನ್ನೊಂದು ರೀತಿಯಲ್ಲಿ ಭರವಸೆ ಒಂದು ಸಿಗುತ್ತೆ ಅನ್ನುವಂಥದ್ದು. ಅಂತೂ ಎರಡು ಎರಡು ಇದರಲ್ಲಿ ನಾನಿದ್ದೇನೆ. ಯಾಕೆಂದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಿದ್ದೇನೆ. ಎಲ್ಲ ಇದರಲ್ಲಿ ನಾನು ನೋಡಿ ಆಗಿದೆ, ಪೊಲೀಸ್ ಇದರಲ್ಲಿ ನೋಡಿ ಆಗಿದೆ, ಸರ್ಕಾರ ನೋಡಿ ಆಗಿದೆ, ಎಲ್ಲ ಮುಖಾಂತರ ನೋಡಿದ ನಂತರ ನನಗೆ ಈ ಎಸ್ ಐ ಟಿ ಮುಖಾಂತರ ಕೂಡ ಒಂದು ತನಿಖೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತುಂಬಾನೇ ನನಗೆ ಕುತೂಹಲ. ನ್ಯಾಯ ಸಿಗಬೇಕು ಮಗಳಿಗೆ ಅನ್ನುವಂಥ ನಾವು ಕೊಟ್ಟಿರುವಂಥ ತನಿಖೆಯನ್ನು ಸರಿಯಾಗಿ ಅತ್ಯಾಚಾರಿಗಳು ಯಾರೇ ಆಗಲಿ, ಬಡವರ ಮಕ್ಕಳಾಗಲಿ ದೊಡ್ಡವರ ಮಕ್ಕಳಿಗೆ ಕಾನೂನು ಒಂದೇ ರೀತಿಯಾಗಿರುತ್ತೆ. ಆ ನನ್ನ ಮಗಳಿಗೆ ನ್ಯಾಯ ಅಂತೂ ತೆಗೆಸ್ಕೊಡಿ ಸರ್ ಅಂತ ನಾನು ಇವತ್ತು ಕೂಡ ಕೈ ಮುಗಿದವರ ಹತ್ರ ಬೇಡಿಕೊಂಡಿದ್ದೇನೆ. ನೋಡೋಣ ಏನು ಮಾಡ್ತಾರೆ, ಯಾವ ರೀತಿ ತನಿಖೆ ಮಾಡ್ತಾರೆ ಅನ್ನುವಂಥದ್ದು ನೋಡಬೇಕು, ಕಾದು ನೋಡ್ತಾ ಇದ್ದೀನಿ. ಇವಾಗ ಒಂದು ತನಿಖೆ ಸರಿಯಾಗಿ ಮಾಡದೇ ಇದ್ದಲ್ಲಿ ನಾನಂತೂ ಸುಮ್ಮನೆ ಕೂರುವಂಥ ತಾಯಿ ಅಲ್ಲ. ನನಗೆ ನ್ಯಾಯ ಎಲ್ಲಿವರೆಗೂ ನ್ಯಾಯ ಸಿಗುತ್ತೆ ಅಲ್ಲಿವರೆಗೂ ನಾನು ಹೋರಾಟ ಮಾಡಲಿಕ್ಕೆ ಸಿದ್ಧಲಿದ್ದೇನೆ. ಇವತ್ತು ನಮ್ಮ ಅಣ್ಣನೂ ಕೂಡ ಒಂದು ಗಡಿಪಾರು ಮಾಡಬೇಕನ್ನುವಂಥದ್ದೊಂದು ಅದು ಕೂಡ ಎಸ್ ಐ ಟಿ ಮುಖಾಂತರ ಪೊಲೀಸ್ ಮುಖಾಂತರ ಇದು ಮಾಡಿದ್ದಾರೆ. ಅದು ಕೂಡ ನೋಡಿ, ಹೋರಾಟ ಮಾಡಿದವರನ್ನೇ ಒಂದು ಗಡಿಪಾರು ಮಾಡ್ಬೇಕನ್ನುವಂಥದ್ದು ಏನು ಅವರು ಅತ್ಯಾಚಾರ ಮಾಡಿದಾರ, ಕೊಲೆ ಮಾಡಿದಾರ, ಅಲ್ಲ ಏನಾದರೂ ದೊಂಬಿಯ ಆಟ ಆ ರೀತಿ ಮಾಡಿದಾರ ಅನ್ನುವಂಥದ್ದು ಅದು ನಮಗೆ ಕೇಳ್ತಾ ಇದ್ದೀನಿ ನಾನು. ಇವತ್ತು ಅತ್ಯಾಚಾರ ಮಾಡಿರುವಂಥ ಅತ್ಯಾಚಾರಿಗಳೇ ಇಲ್ಲಿ ರಾಜರೋಷವಾಗಿ ನಡೀತಾ ಇದ್ದಾರೆ. ಅವರನ್ನು ಇವತ್ತಿನವರೆಗೂ ತನಿಖೆ ಮಾಡಲಿಕ್ಕೆ ಕರೆದಿಲ್ಲ, ತನಿಖೆನೂ ಮಾಡ್ತಿಲ್ಲ. ಹದಿಮೂರು ವರ್ಷದಿಂದ ಅವರ ಹೆಸರು ಹೇಳ್ಕೊಂಡು ಬಂದಿರುವಂಥ ತಾಯಿ ನಾನು. ಇವತ್ತಿನವರೆಗೆ ಯಾರು ಕೂಡ ತನಿಖೆ ಮಾಡಲಿಕ್ಕೆ ಕರೆದಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಎಸ್ ಐ ಟಿಗರಿಗೆ ಇವತ್ತೊಂದು ಕೊನೆಯ ದಿನದಲ್ಲಿ ಹೇಳಿ ಬಂದಿದ್ದೇನೆ, ಒಂದು ಸರಿಯಾದಲ್ಲಿ ತನಿಖೆ ಮಾಡಿ ಸರ್ ಅಂತ ಹೇಳಿದ್ದೇನೆ. ನೋಡು, ಕಾದು ನೋಡ್ತಾ ಇದ್ದೀನಿ.
ಧರ್ಮಸ್ಥಳದಲ್ಲಿ ಆದಂಥ ಪ್ರತಿಯೊಂದು ಪ್ರಕರಣದಲ್ಲಿ ಕೂಡ ಅವರ ಮನೆಯವರನ್ನೇ ಟಾರ್ಗೆಟ್ ಮಾಡಿ ಅವರನ್ನೇ ಅಪರಾಧಿ ಮಾಡುವಂಥ ಪರಿಸ್ಥಿತಿ ಮಾಡ್ತಾ ಇದ್ರು.
ಹೌದು.
ಈಗ ನಿಮ್ಮನ್ನು ನಿಮ್ಮಲ್ಲಿ ಕೂಡ ನಿಮ್ಮ ತಮ್ಮ ವಿಠಲ್ ಗೌಡ್ರನ್ನು ಅಪರಾಧಿ ಮಾಡಲಿಕ್ಕೆ ನೋಡಿದ್ರು. ನಿಮ್ಮನ್ನು ಕೂಡ ಮಾನಸಿಕ ಅಸ್ವಸ್ಥೆ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಬಿಂಬಿಸ್ಲಿಕ್ಕೆ ನೋಡಿದ್ರು. ಹದಿಮೂರು ವರ್ಷಗಳಿಂದ ಈ ರೀತಿ ನಿಮ್ಮ ಮೇಲೆ ಅಪವಾದ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಸಹಿಸ್ಕೊಂಡು ಹೇಗೆ ನೀವು ಗಟ್ಟಿಯಾಗಿ ನಿಂತಿದ್ರಿ?
ಇಲ್ಲ, ಇನ್ನೂ ಕೂಡ ನಮ್ಮ ಮೇಲೆ ಯಾವ ಅಪರಾಧ ಬಂದರೂ ಕೂಡ, ಯಾವ ರೀತಿ ಇವರು ಬೈದರೂ ಕೂಡ ನಾವು ಅದನ್ನು ತಲೆ ಹಿಡ್ಕೊಲ್ಲ, ಅಂದರೆ ಅದರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಇವತ್ತು ನನ್ನ ಮಗಳನ್ನು ನಾನು ಕಳ್ಕೊಂಡಿದ್ದೇನೆ. ನನ್ನ ಮಗಳಿಗೆ ಯಾರು ಅನ್ಯಾಯ ಮಾಡಿದ್ದಾರೆ, ಇವತ್ತು ಯಾವ ರೀತಿ ಆ ಮಗುವಿಗೆ ನೋವು ಕೊಟ್ಟು ಇವತ್ತು ಸಾಯಿಸಿದ್ದಾರೆ, ಅದೇ ರೀತಿಯ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು.
ಈಗ ನಿಮ್ಮಿಂದಾಗಿ ಹಲವಾರು ಜೀವಗಳು ಉಳಿದಿದೆ, ನೀವು ಗಟ್ಟಿಯಾಗಿ ನಿಂತಿರೋದ್ರಿಂದ.
ಖಂಡಿತ ಖಂಡಿತ ಖಂಡಿತ. ನನ್ನ ಮಗಳಿಗೋಸ್ಕರ ನಾನು ಇವತ್ತು ನ್ಯಾಯಕ್ಕೋಸ್ಕರ ನಿಂತಿಲ್ಲ, ಅಲ್ಲಿ ಆಗಿರುವಂಥ ಎಲ್ಲ ಮಕ್ಕಳಿಗೆ, ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದರೆ ನನ್ನ ಮಗಳಿಗೆ ನ್ಯಾಯ ಖಂಡಿತ ಸಿಕ್ಕಿದ್ದಂಗೆ. ಅದಕ್ಕೋಸ್ಕರ ಇವತ್ತು ನಾನು ಒಂದು ತಾಯಿಯಾಗಿ ಹೋರಾಟ ಮಾಡ್ತಿದ್ದೇನೆ, ಎಲ್ಲ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಹದಿಮೂರು ವರ್ಷದಿಂದ ಅದನ್ನೇ ನಾವು ಹೇಳ್ತಾ ಇದ್ದೇನೆ. ಯಾಕಂದರೆ ಇವತ್ತು ಸೊಸೆಯನ್ನು ಮಾವನೇ ಕೊಂದಿದ್ದಾನೆ ಅನ್ನುವಂಥದ್ದು ಅಪರಾಧ ಕೂಡ ಅವನ ಮೇಲೆ ಹಾಕ್ತಾ ಇದ್ದಾರೆ. ಇದರ ಮುಂಚೆ ಸಿ ಬಿ ಐ ಆಗಲಿ, ಸಿ ಐ ಡಿ ಆಗಲಿ, ಎಲ್ಲರೂ ಕೂಡ ಬಂದು ಇವತ್ತು ತಂದೆ ತಾಯಿಯವರನ್ನೇ ಮಗಳನ್ನು ಅತ್ಯಾಚಾರ ಕೊಲೆ ಮಾಡಿ ಬಿಸಾಡಿದ್ದಾರೆ ಅನ್ನುವಂಥದ್ದು ಅದು ಕೂಡ ಬಂದಿದೆ, ನಮಗೆ ಕೂಡ ಬಂದಿದೆ. ಯಾಕೆ ತಾಯಿ ಯಾಕೆ ಸಾಯಿಸಬಾರ್ದು, ತಂದೆ ಯಾಕೆ ಸಾಯಿಸಬಾರ್ದು ಅನ್ನುವಂಥ ಆ ರೀತಿಯಲ್ಲಿ ಕೂಡ ನಮ್ಮ ಮೇಲೆ ಕೂಡ ಅಪರಾಧ ಬಂದಿದೆ.
ಹ್ಮ್
ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಇವತ್ತು ಮಗಳನ್ನು ನಾವು ಸಾಯಿಸಿದ್ರೆ ನೀವು ಯಾಕೆ ಬಂದಿದ್ದೀರಿ ಸರ್ ಅಂತ ನಾನು ಕೇಳಿದ್ದೆ, ಅವ್ರ ಹತ್ರ ಪ್ರಶ್ನೆ ಯಾವಾಗಲೂ ಕೇಳಿದ್ದೇನೆ.
ಈಗ ಮೊನ್ನೆ ಕೂಡ ಒಬ್ರು ದೂರು ಕೊಟ್ಟರು, ವಿಠಲ್ ಗೌಡ್ರೇ ಸೌಜನ್ಯ, ಇಲ್ಲಿಯ ತನಕ ಅಲ್ಲಿ ಅವ್ರು ಎಲ್ಲಿದ್ರು ಅದನ್ನು ಪ್ರಶ್ನೆ ಮಾಡ್ಬೇಕಲ್ಲ.
ಖಂಡಿತ ಅದೇ ನಾನು ಮೊನ್ನೆ ಕೇಳಿದ್ದೆ.
ಹ್ಮ್
ಹದಿಮೂರು ವರ್ಷ ಆದ ನಂತರ ಅವನಿಗೆ ಗೊತ್ತಾಯ್ತಾ ವಿಠಲಗೌಡನೇ ಅತ್ಯಾಚಾರ ಮಾಡಿ ಸಾಯಿಸಿದಾನಂತ? ಅವನಿಗೆ ಹದಿಮೂರು ವರ್ಷ ಬೇಕಾಗಿತ್ತ? ಎಲ್ಲ ಅವನಿಗೆ ಗೊತ್ತಲ್ಲ. ಹಾಗಾದ್ರೆ ಅವನನ್ನು ಕೂಡ ತನಿಖೆ ಮಾಡ್ಬೇಕಲ್ಲ, ಎಸ್ ಐ ಟಿ ತನಿಖೆ ಮಾಡಲಿ ಅವರನ್ನು ಕೂಡ.
ಹೌದು, ಸಾಕ್ಷಿ ಕೊಡ್ಬೇಕಿತ್ತಲ್ಲ. ಹೌದು ಹೌದು.
ನಾನು ಅದನ್ನು ಕೇಳ್ತಾ ಇದ್ದೇನೆ, ಇವನಿಗೆ ಎಲ್ಲ ಗೊತ್ತಾಗಾದ್ರೆ.
ಹದಿನೆಂಟನೇ ತಾರೀಕು ಸೌಜನ್ಯಳ ಹುಟ್ ಹುಟ್ಟಿದ ದಿನ, ಆವತ್ತು ಯಾವ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಹುಟ್ಟುಹಬ್ಬ ದಿವಸ ಹೌದು ನೋಡಬೇಕು, ನಮ್ಮ ಅಣ್ಣ ಬರಬೇಕು ಅಂದರೆ ನಮಗೆ ಜೀವಕ್ಕೆ ಜೀವ ಕೊಟ್ಟಿರುವಂಥ ನಮ್ಮ ತಿಮರೋಡಿ ಮಹೇಶ್ ತಿಮರೋಡಿಯರನ್ನ ಇವತ್ತು ಅವರು ಇಲ್ಲ ಅಂತ ನಮಗೆ ನಾವು ಸುಮ್ಮನೆ ಕೂತಿದ್ವಿ ಅಂತ ಯಾರು ಕೂಡ ಭಾವಿಸೋದು ಬೇಡ.
ಹ್ಮ್ ಅವ್ರು ಇಲ್ಲದಿದ್ರು ಕೂಡ ಹೋರಾಟಗಳು.
ಅವರನ್ನು ನೆನೆಸ್ಕೊಂಡು ಅವರನ್ನ ಅವರನ್ನು ನಮ್ಮ ಮನದಲ್ಲಿ ಇಟ್ಟುಕೊಂಡು ಇವತ್ತು ಹೋರಾಟ ನಾವು ಕೂಡ ಮಾತಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ನಾವು ಯಾವ ರೀತಿ ಹೋಗ್ಬೇಕು ಅವರ ಮುಖಾಂತರ ನಾವು ಹೋಗ್ತಾ ಇದ್ದೀವಿ ಹೊರತು ಇದು ನಿಲ್ಲಿಸಲಿಕ್ಕಿಲ್ಲ.
ಹ್ಮ್
ಇವತ್ತು ತಿಮರೋಡಿಯವರು ಇಲ್ಲ, ನಾವು ಇಲ್ಲಿ ಮಾಡ್ಲಿಕ್ಕಿಲ್ಲ ಅಂತ ಇಲ್ಲ, ಅವರನ್ನು ನೆನೆಸ್ಕೊಂಡು ಅವರ ಮಾತು ಕೇಳಿಕೊಂಡು ನಾವು ಇವತ್ತು ಎಲ್ಲ ಮಾಡ್ತಾ ಇದ್ದೀವಿ. ಅಣ್ಣನ್ನು ಬಿಡ್ಲಿಕ್ಕಿಲ್ಲ, ಅಣ್ಣ ನಮಗೆ ಮುಖ್ಯವೇ. ಈಗ ಹೇಳ್ತಾ ಇದ್ದಾರೆ ನೋಡಿ, ತಿಮರೋಡಿ ಇಲ್ಲದಿದ್ರೆ ಅವ್ರು ಕೂಡ ಸುಮ್ಮನೆ ಕೂತಿದ್ದಾರಂತ ತುಂಬ ಮಾತುಗಳು ಬರ್ತಾ ಉಂಟು.
ಹೌದು.
ಅವರನ್ನು ಒಳಗೆ ಹಾಕಿದರೆ ಇವರು ಸುಮ್ಮನೆ ಕೂರ್ತಾರಂತ, ಖಂಡಿತ ಇಲ್ಲ.
ಅಣ್ಣನು ಯಾರಿಂದಲೂ ಮುಟ್ಲಿಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ಅವರನ್ನು ಗಡಿಪಾರು ಮಾಡಿದರೆ ಇವತ್ತು ನಾವು ಕೂಡ ಜೊತೆಯಲ್ಲಿ ಹೋಗ್ತೀವಿ. ನಾವು ಕೂಡ ಹದಿಮೂರು ವರ್ಷ ಹೋರಾಟ ಮಾಡಿದವರು, ನಾವು ಕೂಡ ಅವರ ಜೊತೆನೇ ಹೋಗ್ತೀವಿ. ನಾವೇನು ಸುಮ್ಮನೆ ಕೂರಲ್ಲ, ನಾವು ಕೂಡ ಹೋಗ್ತಿದ್ದೀವಿ. ಹದಿನೆಂಟು ತಾರೀಕಿಗೆ ನಮ್ಮ ಅಣ್ಣ ಬಂದ ತಕ್ಷಣ ಅವರ ಒಂದು ಮುಖಾಂತರ ನಾವು ಹೋಗ್ತಾ ಇದ್ದೀವಿ ಹೊರತು ಇವತ್ತು ನಾವೇನು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಣ್ಣ ಬರಬೇಕಂತ ನಾವು ಕಾಯ್ತಾ ಇರ್ತೀವಿ. ಖಂಡಿತವಾಗಿ ಬೇಗನೆ ಅಣ್ಣ ಒಂದು ದೇವ ಎಲ್ಲ ಎಲ್ಲ ದೇವರ ಹತ್ರ ಎಲ್ಲರೂ ಬೇಡ್ಕೊಂಡಿದ್ದಾರೆ, ನಾವು ಕೂಡ ಇಲ್ಲಿ ಬೇಡ್ಕೊಂಡಿದ್ದೇವೆ. ಆ ಖಂಡಿತವಾಗಿ ಬೇಗ ಅಣ್ಣ ರಿಲೀಸ್ ಆಗಿ ಬರ್ತಾರೆ ಅನ್ನುವಂಥದ್ದು ನಾವು ಇದು ಮಾಡ್ಕೊಂಡಿದ್ದೀವಿ.